ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ Gmail ಐಡಿಯನ್ನು ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟಿದ್ದೇನೆ. Gmail ID ಅಂದರೆ Gmail ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ಮೇಲೆ ಯೂಸರ್ ನೇಮ್ ಪಾಸ್ವರ್ಡ್ ಎಂಟರ್ ಮಾಡಿದ್ಮೇಲೆ ನೀವು ಯಾವ ರೀತಿ ಜಿಮೇಲ್ನ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟಿದ್ದೇನೆ. ಇನ್ಬಾಕ್ಸಲ್ಲಿ ಬಂದಿರುವ ಇಮೇಲ್ಸ್ನ ಯಾವ ರೀತಿ ಚೆಕ್ ಮಾಡಬೇಕು, ಯಾವ ರೀತಿ ನಾವು ಮೇಲ್ಸ್ನ ಬೇರೆ ಇಮೇಲ್ ಐಡಿಗೆ ಕಳಿಸಬಹುದು ಅನ್ನೋದನ್ನು ಹೇಳಿಕೊಟ್ಟಿದ್ದೇನೆ. ಈ ವಿಡಿಯೋನ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲಿಂಕ್ನ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಗಳ ಜೊತೆ ಶೇರ್ ಮಾಡಿ. Happy learning, gain the knowledge and rule the world. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಯಾವ ರೀತಿ Gmail ID create ಮಾಡಬೇಕು ಅಂತ ನಾನು ನಿಮಗೆ ಹೇಳಿಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಜಿಮೇಲಲ್ಲಿ ನಮಗೆ ಬಂದಿರುವ ಮೇಲ್ಸನ್ನು ಚೆಕ್ ಮಾಡಬಹುದು, ಯಾವ ರೀತಿ ನಾವು ಅದನ್ನು ಬೇರೆಯವರಿಗೆ ಫಾರ್ವರ್ಡ್ ಮಾಡಬಹುದು, ಯಾವ ರೀತಿ ನಾವು ಸ್ವಂತವಾಗಿ ಮೇಲ್ನ ಮಾಡಬಹುದು ಅನ್ನೋದನ್ನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಯಾವುದಾದ್ರೂ ಒಂದು ವೆಬ್ ಬ್ರೌಸಿಂಗ್ ಸಾಫ್ಟ್ವೇರ್ ಅಂದರೆ ಫೈರ್ಫಾಕ್ಸ್, ಗೂಗಲ್ ಕ್ರೋಮ್ ಅಥವಾ ಮೈಕ್ರೋಸಾಫ್ಟ್ ಎಡ್ಜ್, ಇದೇ ರೀತಿ ಬೇರೆ ವೆಬ್ ಬ್ರೌಸಿಂಗ್ ಸಾಫ್ಟ್ವೇರ್ಸ್ ಇದ್ದಾವೆ. ಅದರಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸಿಂಗ್ ಸಾಫ್ಟ್ವೇರ್ಸ್ನ ಯೂಸ್ ಮಾಡಬೇಕು. ಇವಾಗ ಉದಾಹರಣೆಗೆ ನಾನು ಮೈಕ್ರೋಸಾಫ್ಟ್ ಎಡ್ಜ್ನ ಯೂಸ್ ಮಾಡ್ತಾ ಇದ್ದೇನೆ. ಮೈಕ್ರೋಸಾಫ್ಟ್ ಎಡ್ಜ್ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಅದಾದಮೇಲೆ ಇದು ಅಡ್ರೆಸ್ ಬಾರ್ ಅಂತ ಕರಿತೀವಿ. ಇಲ್ಲಿ ನಾವು Gmail ಅಂತ ಟೈಪ್ ಮಾಡಿ ಕೀಬೋರ್ಡಲ್ಲಿ ಕಂಟ್ರೋಲ್ ಮತ್ತು ಎಂಟರ್ ಕೀನ ಪ್ರೆಸ್ ಮಾಡಬೇಕು. ಕಂಟ್ರೋಲ್ ಮತ್ತು ಎಂಟರ್ ಕೀ ಎರಡು ಒಟ್ಟಿಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಇಮೇಲ್ ID ಕೇಳುತ್ತೆ, ಅಂದರೆ ಸೈನ್ ಇನ್ಗೋಸ್ಕರ ಕೇಳುತ್ತೆ, ಅಂದರೆ ಲಾಗಿನ್ ಆಗೋದಕ್ಕೋಸ್ಕರ ಕೇಳುತ್ತೆ. ಇಲ್ಲಿ ನೀವು ಏನು ಮಾಡಬೇಕು, ನಿಮ್ಮ ಇಮೇಲ್ ಐಡಿಯನ್ನು ಎಂಟರ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಹೇಳಿದ್ದೆ ಲಾಸ್ಟ್ ಟೈಮು, ನೀವು ಒನ್ಸ್ ಇಮೇಲ್ ID create ಮಾಡಿದ್ಮೇಲೆ ನಿಮ್ಮ ಇಮೇಲ್ ID ಮತ್ತು ಪಾಸ್ವರ್ಡ್ ಎರಡನ್ನೂ ನೆನ್ಪಿಟ್ಕೋಬೇಕು ಅಂತ. ಸೊ ಫಸ್ಟಿಗೆ ನಾನು ಇಮೇಲ್ ID enter ಮಾಡ್ತೀನಿ. ಓಕೆ, ಇಮೇಲ್ ID enter ಮಾಡಿದ್ಮೇಲೆ ಇಲ್ಲಿ @gmail ಅನ್ನೋದು ಆಪ್ಷನ್, ಬರಿಬೋದು ಅಥವಾ ಬಿಡ್ಬೋದು. ನೆಕ್ಸ್ಟ್ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡು ನೀವು ಕರೆಕ್ಟಾಗಿ ಎಂಟರ್ ಮಾಡಬೇಕು. ಒಂದು ವೇಳೆ ಪಾಸ್ವರ್ಡ್ ರಾಂಗ್ ಎಂಟರ್ ಮಾಡಿದರೆ ನಿಮಗೆ ಪಾಸ್ವರ್ಡ್ ರಾಂಗ್ ಅಂತ ತೋರಿಸುತ್ತೆ, ಅಂದರೆ ನೀವು ಲಾಗಿನ್ ಆಗೋದಕ್ಕೆ ಆಗೋದಿಲ್ಲ. Either invalid password or invalid user name ಅಂತ ಬರುತ್ತೆ.
ಇವಾಗ ನಾನು ಕರೆಕ್ಟ್ ಪಾಸ್ವರ್ಡ್ ಹಾಕಿದ್ದೇನೆ. ಸೊ ನನಗೆ ಇವಾಗ ಇನ್ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ಇನ್ಬಾಕ್ಸಲ್ಲಿ ನೋಡ್ಬೋದು 5 ಮೇಲ್ಸ್ ಬಂದಿದ್ದಾವೆ. ಇದರಲ್ಲಿ ಉದಾಹರಣೆಗೆ ನಾನು ಇದರ ಮೇಲೆ ಕ್ಲಿಕ್ ಮಾಡ್ತೇನೆ. ಡಿಜಿಟಲ್ ಫ್ಲೂಯೆನ್ಸಿ ಮೆಟೀರಿಯಲ್ ರೆಫರೆನ್ಸ್ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇದೇನು, hello, have attached digital fluency material reference with this email, please check the attachment ಅಂತ ಇದೆ. ಅಂದರೆ ಈ ಇಮೇಲ್ ಜೊತೆಗೆ ನಮಗೊಂದು PDF ಕಳಿಸಿದ್ದಾರೆ. ಅದೇನು ಡಿಜಿಟಲ್ ಫ್ಲೂಯೆನ್ಸಿ ಮೆಟೀರಿಯಲ್. ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಿ, ಅವಾಗ ಅದು ನಿಮಗೆ ತೋರಿಸುತ್ತೆ. ಓಕೆನಾ? ಈ ರೀತಿ ಚೆಕ್ ಮಾಡ್ಬೋದು. ಒಂದು ವೇಳೆ ಇದು ನಿಮಗೆ ಡೌನ್ಲೋಡ್ ಆಗಬೇಕು ಅಂದರೆ ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಓಕೆ, ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ ನೋಡಿ, ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ಅದು ನಿಮ್ಮ ಸಿಸ್ಟಮಲ್ಲಿ ಸೇವ್ಡ್ ಇರುತ್ತೆ. ಮೊಬೈಲಲ್ಲಿ ಓಪನ್ ಮಾಡಿದ್ರೆ ಮೊಬೈಲಲ್ಲಿ ಸೇವ್ಡ್ ಇರುತ್ತೆ. ಸೊ ಇವಾಗ ಫುಲ್ಲು ಆ ಪೇಜು ಡೌನ್ಲೋಡ್ ಆಯಿತು. ಓಪನ್ ಫೈಲ್ ಅಂದರೆ ಆ ಫೈಲು ನಿಮಗೆ ಸಪ್ರೇಟಾಗಿ ನೋಡಲು ಸಿಗುತ್ತೆ ಈ ರೀತಿ. ಓಕೆ, ಇದೇನಿದು ರೆಫರೆನ್ಸ್ ಮೆಟೀರಿಯಲ್ ನಾವೀಗೇನು ಡೌನ್ಲೋಡ್ ಮಾಡಿದ್ನಲ್ಲ ಅದು. ಓಕೆ, ಸೊ ಈ ರೀತಿ ಯಾವುದೇ ನಿಮಗೆ ಅಟ್ಯಾಚ್ಮೆಂಟ್ ಕಳಿಸಿದ್ರು ಕೂಡ ನೀವು ಅದನ್ನು ಡೌನ್ಲೋಡ್ ಮಾಡಬಹುದು. ಓಕೆ, ಇದನ್ನು ಕ್ಲೋಸ್ ಮಾಡ್ತೇನೆ. ಓಕೆ, ಇಲ್ಲಿ ಬ್ಯಾಕ್, ನೆಕ್ಸ್ಟ್. ಇದಕ್ಕಿಂತ ಮುಂಚೆ ಬಂದಿರೋ ಮೇಲ್ಸ್ನ ಚೆಕ್ ಮಾಡಬೇಕಂದ್ರೆ ಇಲ್ಲಿ ಆ್ಯಂಗಲ್ ಬ್ರ್ಯಾಕೆಟ್ ಅಂತ ಕರಿತೀವಿ. ಅಂದರೆ ಯಾವುದು ಗ್ರೇಟರ್ ದ್ಯಾನ್ ಸಿಂಬಲ್, ಇದು ಕ್ಲಿಕ್ ಮಾಡಿದ್ರೆ ಇದಕ್ಕಿಂತ ಮುಂಚೆ ಬಂದಿರೋ ಮೇಲ್ ತೋರಿಸುತ್ತೆ. ಮತ್ತೆ ಕ್ಲಿಕ್ ಮಾಡಿದ್ರೆ ಅದಕ್ಕಿಂತ ಮುಂಚೆ ಬಂದಿರೋ ಮೇಲ್ ತೋರಿಸುತ್ತೆ. ಹೊಸದಾಗಿ ಬಂದಿರೋ ಮೇಲ್ಸ್ ಬೇಕಂದರೆ ಆಪೋಸಿಟ್ ಅಂದರೆ ಲೆಸ್ ದ್ಯಾನ್ ಇದೆಯಲ್ಲ, ಈ ಆರೋ ಮ್ಯಾಪ್ ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಒಂದಿದೆ, ಇಲ್ಲಿ ಇದೇನಿದು, ಇದು ಒಂದು ಮೇಲ್ ಬಂದಿದೆ. ಸೊ ಫೋಟೋಸ್ ಇನ್ನು ಡೌನ್ಲೋಡ್ ಆಗ್ತಾ ಇದೆ. ವರ್ಲ್ಡ್ಸ್ ಮೋಸ್ಟ್ ಡೇಂಜರಸ್ ರೋಡ್ಸ್ ಅಂತ, ಲೋಡಿಂಗ್ ಇಮೇಜಸ್ ಪ್ಲೀಸ್ ವೇಟ್ ಅಂತ ಇದೆ. ಅಂದರೆ ಇಂಟರ್ನೆಟ್ ನಿಮ್ಗೆ ಭಾಳ ಫಾಸ್ಟ್ ಇದ್ದರೆ ಬೇಗ ಡೌನ್ಲೋಡ್ ಆಗಿ ನಿಮಗೆ ತೋರಿಸುತ್ತೆ. ಇಲ್ಲ ಅಂದರೆ ಲಾಸ್ಟಿಗೆ ಇಲ್ಲಿ ಅಟ್ಯಾಚ್ಮೆಂಟ್ಸಲ್ಲಿ ಇರುತ್ತೆ. ಓಕೆ, ಇಲ್ಲಿದಾವೆ ನೋಡಿ ಅಟ್ಯಾಚ್ಮೆಂಟ್ಸು, ಇಲ್ಲಿದಾವೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಇಮೇಜ್ ಕಾಣಿಸುತ್ತೆ. ನೀವು ಆ್ಯರೋ ಮಾರ್ಕ್ ಯೂಸ್ ಮಾಡಿ ನೆಕ್ಸ್ಟ್ ಇಮೇಜಸ್ನೆಲ್ಲ ಈ ರೀತಿ ನೋಡ್ಕೊತ ಹೋಗ್ಬೋದು. ನಿಮಗೆ ಒಂದು ವೇಳೆ ಬೇಕು ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ, ಡೌನ್ಲೋಡ್ ಆಗುತ್ತೆ. ಬೇಡ ಅಂದರೆ ಕ್ಲೋಸ್ ಮಾಡಿ. ಓಕೆ, ಒಂದು ವೇಳೆ ಇದನ್ನು ನೀವು ಬೇರೆಯವ್ರಿಗೆ ಕಳಿಸ್ಬೇಕು, ಯಾವ ರೀತಿ ಕಳಿಸ್ಬೇಕು ಅಂದರೆ ಇಲ್ಲಿ ನಿಮಗೆ ಕೆಳಗೆ ಲಾಸ್ಟಿಗೆ ಇಲ್ಲಿ ಬಂದಮೇಲೆ ಇಲ್ಲಿ ಫಾರ್ವರ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಾರ್ವರ್ಡ್ ಅಂದಮೇಲೆ ಇಲ್ಲಿ ಟು ಅಂತ ಕೇಳಿಸುತ್ತೆ. ಇಲ್ಲಿ ನೀವು ಯಾರಿಗೆ ಕಳಿಸ್ಬೇಕು ಅವ್ರ ಇಮೇಲ್ ಐಡಿಯನ್ನು ಬರಿಬೇಕು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಒಂದು ಇಮೇಲ್ ID ಬರೀತಾ ಇದ್ದೀನಿ.
ಸೊ ಇಮೇಲ್ ID ಬರಿಬೇಕಾದಾಗೆ @gmail ಕಂಪಲ್ಸರಿಯಾಗಿ ಬರಿಬೇಕು, @gmail.com. Okay, so ಇಲ್ಲಿ arjun.8520@gmail.com ಅನ್ನೋದಕ್ಕೆ ಹೋಗುತ್ತೆ. ಸೆಂಡ್ ಅಂತ ಕ್ಲಿಕ್ ಮಾಡಿಬಿಟ್ರೆ ಅದು ಅವರಿಗೆ ಮೇಲ್ ಹೋಗಿರುತ್ತೆ. ಓಕೆ, ಮತ್ತು ಇನ್ಬಾಕ್ಸಿಗೆ ಬರ್ತೀನಿ. ಇನ್ಬಾಕ್ಸಲ್ಲಿ ಇನ್ನೂ ಒಂದು ಮೇಲ್ ಇದೆ ನೋಡಿ, ಅದನ್ನು ಚೆಕ್ ಮಾಡಬೇಕು ಅಂದರೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದೇನಿದು ಇನ್ಹೆರಿಟೆನ್ಸ್ ಆಫ್ CPP ಅಂತ ಇದೆ. ಅಂದರೆ C+ programming language ಒಳಗೆ ಇನ್ಹೆರಿಟೆನ್ಸ್ ಅಂತ ಕಾನ್ಸೆಪ್ಟ್ ಇದೆ, ಅದರದ್ದು ಫೈಲ್ಸ್. ಫಾರ್ ಎಕ್ಸಾಂಪಲ್ ಇಲ್ಲಿ ಮೂರು ಇದಾವೆ. ಈ ಮೂರಲ್ಲಿ ನಿಮಗೆ ಯಾವುದು ಬೇಕು ಅದರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಓಕೆನಾ? ಈ ರೀತಿ ನಿಮಗೆ ನೋಡ್ಬೋದು ಇದು. ಓಕೆ, ಇಲ್ಲ ನಮ್ಗೆ ಡೈರೆಕ್ಟ್ ನಮಗೆ ಇದರೊಳಗೆ ಡೌನ್ಲೋಡ್ ಆಗಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ಅವಾಗ ಏನಾಗುತ್ತೆ, ಡೌನ್ಲೋಡ್ ಆಗುತ್ತೆ. ಓಕೆ, ಅದಾದಮೇಲೆ ನೀವು ಓಪನ್ ಫೈಲ್ ಅಂದರೆ ಆ ಪರ್ಟಿಕ್ಯುಲರ್ ಫೈಲು ನಿಮಗೆ ಓಪನ್ ಆಗುತ್ತೆ. ಓಪನ್ ಆದಾಗೆ ನೀವು ಇಲ್ಲಿ ನೋಡ್ಬೋದು ಆ ಫೈಲ್. ಓಕೆ, ನೋಡಿಲ್ಲ ಆದಮೇಲೆ ನೀವು ಕ್ಲೋಸ್ ಮಾಡಬಹುದು. ಓಕೆ, ಇದು ಯಾವ ರೀತಿ ಡೌನ್ಲೋಡ್ ಮಾಡಬಹುದು ಅಂತ. ನೆಕ್ಸ್ಟ್ ಇನ್ಬಾಕ್ಸಿಗೆ ಬ್ಯಾಕ್ ಬರ್ತಾ ಇದ್ದೀನಿ. ಇವಾಗ ಇದರಲ್ಲಿ ನಿಮಗೆ ಭಾಳ ಇಂಪಾರ್ಟೆಂಟ್ ಅಂತ ಇರುತ್ತೆ, ಅದನ್ನು ಪ್ರತಿ ಟೈಮ್ ಹುಡ್ಕೋ ಬದಲು ಅದನ್ನು ಯಾವ ರೀತಿ ಸೇವ್ ಮಾಡ್ಬೋದು ಅಂದರೆ ಇಲ್ಲಿ ಸ್ಟಾರ್ ಮಾರ್ಕ್ ಇದೆ. ಫಾರ್ ಎಕ್ಸಾಂಪಲ್ ಇದು ಇನ್ಹೆರಿಟೆನ್ಸ್ ಅನ್ನೋದು ನನಗೆ ಭಾಳ ಇಂಪಾರ್ಟೆಂಟ್, ಈ ಸ್ಟಾರ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ಏನಾಗುತ್ತೆ, ಅದು ಇಂಪಾರ್ಟೆಂಟ್ ಅಂತ ಅರ್ಥ. ಸೊ ಇಲ್ಲಿ ನೀವು ಸ್ಟಾರ್ ಅಂತ ಕ್ಲಿಕ್ ಮಾಡಿದಾಗೆ ನೀವು ಯಾವ ಸ್ಟಾರ್ ಮಾರ್ಕ್ ಮಾಡಿರ್ತೀರಿ ಅದೊಂದೇ ತೋರಿಸುತ್ತೆ. ಸೊ ಈ ರೀತಿ ಯಾವುದು ಇಂಪಾರ್ಟೆಂಟ್ ಇರುತ್ತೆ ನಿಮಗೆ ಮೇಲು, ಅದನ್ನು ನೀವು ಸ್ಟಾರ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಸ್ಟಾರ್ಡ್ ಆಗಿ ಸೇವ್ಡ್ ಆಗಿರುತ್ತೆ. ಓಕೆ, ನಾನು ಕಳಿಸಿರುವ ಮೇಲ್ಸ್ ಯಾವ ರೀತಿ ಚೆಕ್ ಮಾಡ್ಬೋದು ಅಂದರೆ ಸೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ತೋರಿಸುತ್ತೆ. ಸೊ ಸೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ ನಾವು ಕಳಿಸಿರುವಂಥ ಮೇಲ್. ಓಕೆ, ಸಪೋಸ್ ಇವಾಗ ಒಂದು ಹೊಸ ಮೇಲ್ ಕಳಿಸ್ಬೇಕು ಅಂದರೆ ಯಾವ ರೀತಿ ಮಾಡ್ಬೋದು, ಇಲ್ಲಿ ಕಂಪೋಸ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾರಿಗೆ ಕಳಿಸ್ಬೇಕು ಅವ್ರದ್ದು ಇಮೇಲ್ ಐಡಿಯನ್ನು ಟೈಪ್ ಮಾಡಿ. ನೀವು ಆಲ್ರೆಡಿ ಕಳಿಸಿದ್ರೆ ಇಲ್ಲಿ ಕೆಳಗಡೆ ಡಿಸ್ಪ್ಲೇ ಆಗುತ್ತೆ, ಉದಾಹರಣೆಗೆ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಓಕೆ, ಇಲ್ಲಿ ಫಸ್ಟಿಗೆ ಫಾರ್ ಎಕ್ಸಾಂಪಲ್ ನಾನು ಅವರಿಗೆ BScದು ಸಿಲೆಬಸ್ ಕಾಪಿ ಕಳಿಸ್ಬೇಕು. ಓಕೆ, ಸೊ BSc syllabus ಅಂತ ಬರೆದಿದ್ದೀನಿ. ಇಲ್ಲಿ ನಿಮಗೆ ಇಲ್ಲಿ ನೋಡಿ ಅಟ್ಯಾಚ್ ಫೈಲ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.
ನಿಮಗೇನು ಓಪನ್ ಆಯಿತು ಇವಾಗ? ಒಂದು ಸ್ಮಾಲ್ ಡೈಲಾಗ್ ಬಾಕ್ಸು ಓಪನ್ ಆಯಿತು. ಇದರಲ್ಲಿ ಎಲ್ಲಿದೆ ಆ ಫೈಲು ನೀವು ಕಳಿಸ್ಬೇಕಾಗಿರೋದು ಆ ಲೊಕೇಶನ್ಗೆ ಹೋಗಬೇಕು. ಅದು ಎಲ್ಲಿದೆ ಅಂದರೆ ನಾನು ಎಲ್ಲಿ ಇಟ್ಟಿದ್ದೀನಿ ಅಂದರೆ ಡೆಸ್ಕ್ಟಾಪಲ್ಲಿ ಇಟ್ಟಿದ್ದೀನಿ. ಸೊ ಡೆಸ್ಕ್ಟಾಪ್ ಮೇಲೆ ಕ್ಲಿಕ್ ಮಾಡಿದೆ. ಇದರಲ್ಲಿ ಇಲ್ಲಿ BSc computer science syllabus ಅಂತ ಇದೆ. ಅದು ಅದರ ಮೇಲೆ ಡಬಲ್ ಕ್ಲಿಕ್ ಮಾಡಿರಿ ಅಥವಾ ಒಂದರ ಮೇಲೆ ಒನ್ ಟೈಮ್ ಕ್ಲಿಕ್ ಮಾಡಿ, ಓಪನ್ ಅಂತಿದ್ದಿಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಅಟ್ಯಾಚ್ ಆಗ್ತಾ ಇದೆ. ಅಲ್ಲಿ ಬ್ಲೂ ಕಲರ್ ಲೈನ್ ತೋರಿಸ್ತಾ ಇದೆಯಲ್ಲ ಅದು. ಸೊ ಈಗ ಅದು ಅಟ್ಯಾಚ್ ಆಯಿತು. ಇಲ್ಲಿ ನೀವೇನಾದರೂ ಅಡಿಷ್ನಲ್ ಮೆಸೇಜ್ ಬರೀಬೋದು. Hi, I have attached the BSc syllabus copy with this mail, kindly download it. Kindly download it. Okay, ಈ ರೀತಿ ಮೆಸೇಜ್ ಬರೀಬೋದು. ಅದಾದಮೇಲೆ ಕೆಳಗಡೆ ನಿಮಗೆ ಬೇಕು ಅಂದರೆ ಎಂಟರ್ ಕೀ ಪ್ರೆಸ್ ಮಾಡಿ thank you ಅಂತ ಬರೀಬೋದು. ಓಕೆನಾ? ಇದಿಷ್ಟು ಆದಮೇಲೆ ನೀವೇನು ಫೈಲ್ ಅಟ್ಯಾಚ್ ಮಾಡಿರ್ತೀರಲ್ಲ ಇಲ್ಲಿರುತ್ತೆ. ಬೇಡ ಅಂದರೆ ಈ ಕ್ರಾಸ್ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಆಗುತ್ತೆ. ಇನ್ನೂ ಒಂದು ಬೇರೆ ಫೈಲ್ ಆ್ಯಡ್ ಮಾಡಬೇಕು ಅಂದರೆ ಮತ್ತೆ ಅಟ್ಯಾಚ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಮಾಡ್ಬೋದು. ಓಕೆ, ಸೊ ಇವಾಗ ನಾನು ಸೆಂಡ್ ಅಂತೀನಿ, ಅಂದರೆ ಅವರಿಗೆ ಆ ಮೇಲು ಹೋಗುತ್ತೆ. ಸೆಂಡ್ ಅಂತ ಹೇಳಿದ್ಮೇಲೆ ಇಲ್ಲಿ ನನಗೆ ಸೆಂಟ್ ಐಟಮ್ಸಲ್ಲಿ ಇದು ತೋರಿಸುತ್ತೆ, ಅಂದರೆ ಅವ್ರಿಗೆ ಹೋಗಿದೆ ಅಂತ. ಉದಾಹರಣೆಗೆ ಏನಾದರೂ ಹೋಗಿಲ್ಲ, ಏನಾದರೂ ಇಮೇಲ್ ID wrong ಬರ್ತಿದ್ರೆ ನಿಮಗೆ ಡೆಲಿವರಿ ಫೇಲ್ಯೂರ್ ನೋಟಿಸ್ ಅಂತ ಬರುತ್ತೆ. ಸೊ ಅದೇ ರೀತಿ ಇನ್ನೊಂದು ಟೈಮು ಯಾವುದೋ ಒಂದು ಫೋಟೋ ಕಳಿಸ್ತೀನಿ ಅಂದ್ಕೊಳ್ಳಿ. ಸೊ ಇಲ್ಲಿ ಸಬ್ಜೆಕ್ಟು ಫೋಟೋ ಅಂತ ಬರೀತೀನಿ. ಓಕೆ, ಇಲ್ಲಿ ಅಟ್ಯಾಚ್ ಫೈಲ್ಸ್ ಒಳಗೆ ಸೇಮ್ ಡೆಸ್ಕ್ಟಾಪಿಗೆ ಹೋಗ್ತೀನಿ ನಾನು. ಇಲ್ಲಿ ಒಂದು ಫೋಟೋ ಅಂತ ಇದೆ, ಅದರ ಮೇಲೆ ಡಬಲ್ ಕ್ಲಿಕ್ ಮಾಡ್ತೀನಿ, ಆ ಫೋಟೋ ಅಟ್ಯಾಚ್ ಆಗುತ್ತೆ. ಅಟ್ಯಾಚ್ ಆದಮೇಲೆ ಇಲ್ಲಿ ಟು ಅಂತಿದೆಯಲ್ಲ ರಿಸಿಪಿಯೆಂಟ್ಸ್, ಅಲ್ಲಿ ಯಾರಿಗೆ ನಾನು ಫೋಟೋ ಕಳಿಸ್ಬೇಕು ಅವ್ರದ್ದು ಇಮೇಲ್ ಐಡಿಯನ್ನು ಬರಿತೀನಿ. ಉದಾಹರಣೆಗೆ AR same ಇದೇ ಇಮೇಲ್ ID ಕಳಿಸ್ಬೇಕು. ಇದರೊಳಗೆ ನಾನು ಏನು ಮಾಡ್ತೀನಿ, ಈ ಇಮೇಲ್ ID correct ಇದೆಯಲ್ಲ, ಬೇಕಂತಲೇ ರಾಂಗ್ ಬರಿತೀನಿ. ARJUNA dot ಅಂತಿದೆ, ಡಾಟ್ ಬದಲು ಬೇಕಂತಲೇ ಎರಡು ಅಂಡರ್ ಸ್ಕೋರ್ ಬರೆದು @gmail.com ಅಂತ ಬರಿತೀನಿ. ಓಕೆ, @gmail.com ಅಂತ ಬರಿತೀನಿ. ಇದಾದಮೇಲೆ ಇವಾಗ ಸೆಂಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇವಾಗ ಸೆಂಡ್ ಆಗುತ್ತೆ. ಓಕೆ, ಸೊ ನಿಮಗೆ ಇಲ್ಲಿ ಸೆಂಟ್ ಐಟಮ್ಸಲ್ಲಿ ನೀವೇನು ಕಳಿಸಿರ್ತೀರೋ ಇಲ್ಲಿ ಸೆಂಡಲ್ಲಿ ಇರುತ್ತೆ. ಓಕೆ, ಸೆಂಟಲ್ಲಿ ನೀವು ಕಳಿಸಿರೋದು ಇಲ್ಲಿರುತ್ತೆ.
ಈ ಇನ್ಬಾಕ್ಸ್ ಅಲ್ಲಿ ಇವಾಗ ನಾನು ಇಮೇಲ್ ID wrong ಮಾಡಿದ್ನಲ್ಲ, ಅದಕ್ಕೋಸ್ಕರ ನೀವು ಇವಾಗ ಇನ್ಬಾಕ್ಸಿಗೆ ಹೋದಾಗ ಇಲ್ಲಿ ನಿಮಗೆ ಬಂತು ನೋಡು, ಮೀ ಮೇಲ್ ಟು ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿ, ಏನು ಬಂತು? ಅಡ್ರೆಸ್ not found. ಅಂದರೆ ನಾನು ಇಲ್ಲಿ ಏನು ಇಮೇಲ್ ID entry ಮಾಡಿದ್ದೀನಲ್ಲ ಅದು ರಾಂಗ್ ಇದೆ, ಅಂದರೆ ಅವರಿಗೆ ಮೇಲ್ ಹೋಗಿಲ್ಲ ಅಂತ ಅರ್ಥ. ಸೊ ಅದಕ್ಕೋಸ್ಕರ ಇಮೇಲ್ ID ಯಾವಾಗಲೂ ಕರೆಕ್ಟಾಗಿ ಟೈಪ್ ಮಾಡಬೇಕು. ಸೊ ಇವಾಗ ನಾನು ಕರೆಕ್ಟಾಗಿ ಟೈಪ್ ಮಾಡಿ ಮತ್ತೆ ಕಳಿಸ್ತೇನೆ ನೋಡಿ. ಕಂಪೋಸ್, ಅದಾದಮೇಲೆ ಸಬ್ಜೆಕ್ಟ್, ಫೋಟೋ, ಅದಾದಮೇಲೆ ಅಟ್ಯಾಚ್. ಆ ಫೈಲು ಎಲ್ಲಿದೆ? ಅದು ಡೆಸ್ಕ್ಟಾಪಲ್ಲಿ ಫೋಟೋ ಅಂತಿದೆ. ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದೆ, ಈ ಫೈಲ್ ಅಟ್ಯಾಚ್ ಆಗ್ತಾ ಇದೆ. ಓಕೆನಾ? ಸೊ ಈ ಫೈಲ್ ಅಟ್ಯಾಚ್ ಆಗುವವರೆಗೂ ನಾನಿಲ್ಲಿ ಅಡ್ರೆಸ್ನ ಟೈಪ್ ಮಾಡ್ತೀನಿ, ಅಂದರೆ ಯಾರಿಗೆ ಕಳಿಸ್ಬೇಕಲ್ಲ ಅವ್ರದ್ದು. ಸೊ ಇಲ್ಲಿದೆ, ಇದೇ ಇಮೇಲ್ ID ಕಳಿಸ್ಬೇಕು, ನಾನು ಅದನ್ನು ಸೆಲೆಕ್ಟ್ ಮಾಡಿದೆ. ಇವಾಗ ಸೆಂಡ್ ಅಂತ ಹೇಳ್ತೀನಿ. ಇವಾಗ ಆಟೋಮೆಟಿಕ್ಲಿ ಸೆಂಟ್ ಆಗಿರುತ್ತೆ. ಓಕೆ, ಅದನ್ನು ನೀವು ಸೆಂಟ್ ಐಟಮ್ಸ್ ಒಳಗೆ ಹೋದರೆ ಕಾಣಿಸುತ್ತೆ. ರೈಟ್, ಇದು ಇದಕ್ಕಿಂತ ಮುಂಚೆ ಕಳಿಸಿದ್ದು, ಇದು ಇದಾದಮೇಲೆ ಕಳಿಸಿದ್ದು. ಓಕೆ, ಇದಕ್ಕಿಂತ ಮುಂಚೆ ಕಳಿಸಿದ್ದು ನಮಗೆ ಇನ್ಬಾಕ್ಸಲ್ಲಿ ಅಡ್ರೆಸ್ not found ಅಂತ ಬಂತು. ಅದಾದಮೇಲೆ ಏನು ಕಳಿಸಿದ್ದೀನಲ್ಲ ಇದು, ಇದಕ್ಕೇನು ಆ ರೀತಿ ಬಂದಿಲ್ಲ, ಅಂದರೆ ಅದು ಕರೆಕ್ಟಾಗಿ ಅಡ್ರೆಸ್ ಇದೆ ಅಂತ, ಅಂದರೆ ಇಮೇಲ್ ID correct ಇದೆ, ಅವರಿಗೆ ಮೇಲ್ ಹೋಗಿರುತ್ತೆ. ಸೊ ಈ ರೀತಿ ನಾವು ಬಂದಿರುವ ಮೇಲ್ಸನ್ನು ಚೆಕ್ ಮಾಡಬಹುದು. ನಮಗೆ ಮೇಲ್ಸನ್ನು ನಾವು ಕಳಿಸ್ಬೇಕಾದಾಗೆ ಕಂಪೋಸ್ ಯೂಸ್ ಮಾಡಿಕೊಂಡು ಕಳಿಸ್ಬಹುದು. ಆಮೇಲೆ ಇಂಪಾರ್ಟೆಂಟ್ ಯಾವುದಿರುತ್ತೆ ಅದನ್ನು ಸ್ಟಾರ್ ಮಾರ್ಕ್ ಮಾಡಿ ನಾವು ಸ್ಟಾರ್ ಒಳಗೆ ಸೇವ್ ಮಾಡ್ಬೋದು. ಈ ರೀತಿ ಜಿಮೇಲನ್ನು ಯೂಸ್ ಮಾಡಬೇಕು. ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋ ಲಿಂಕನ್ನು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ ಜೊತೆಗೆ ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರ ಜೊತೆ ಹಂಚಿಕೊಳ್ಳಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಮುಂದಿನ ವಿಡಿಯೋಸ್ಗಳನ್ನು ಸಹ ನೋಡಿ. ಇವಾಗ ನಿಮ್ಮದು ಎಲ್ಲ ಇಮೇಲ್ ID enter ಮಾಡಿ, ಆಮೇಲೆ ಪಾಸ್ವರ್ಡ್ ಹಾಕಿ ಇನ್ಬಾಕ್ಸಿಗೆ ಬಂದಮೇಲೆ ನಿಮ್ಮ ವರ್ಕ್ ಎಲ್ಲ ಮುಗಿದ ಮೇಲೆ ಸೈನ್ ಔಟ್ ಮಾಡೋದನ್ನು ಮರಿಬೇಡಿ. ಸೊ ಸೈನ್ ಔಟ್ ಮಾಡೋದು ಹೇಗೆ? ಸೊ ಸೈನ್ ಔಟ್ ಮಾಡೋದು ನಿಮ್ಮದು ಇಮೇಲ್ ID ಏನಿರುತ್ತಲ್ಲ, ಇಲ್ಲಿ ಲಾಸ್ಟಲ್ಲಿ ಈ ರೀತಿ ಇರುತ್ತೆ. ಓಕೆ, ನಿಮ್ಮ ಹೆಸರು ಏನು ಕೊಟ್ಟಿರ್ತಾರೆ ಅದ್ರ ಮೇಲೆ ಅಲ್ಲಿ ಬಂದಿರುತ್ತೆ ಲೆಟ್ರ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ಸೈನ್ ಔಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಸೈನ್ ಔಟ್ ಆಗುತ್ತೆ. ಈ ರೀತಿ ನೀವೆಲ್ಲೇ Gmail ಯೂಸ್ ಮಾಡಿದರೂ ಕೂಡ ಸೈನ್ ಔಟ್ ಆಗೋದನ್ನು ಮರಿಬೇಡಿ. ಸೈನ್ ಔಟ್ ಆಗಿ ಈ ಅಕೌಂಟ್ ಮತ್ತೆ ನೆಕ್ಸ್ಟ್ ಟೈಮ್ ಅದೇ ಸಿಸ್ಟಮ್ ಒಳಗೆ ಬೇಕು ಅಂದರೆ ಅದೇ ರೀತಿ ಇರಲಿ. ಒಂದು ವೇಳೆ ಆ ಸಿಸ್ಟಮ್ ಒಳಗೆ ಇದು ಇರಬಾರ್ದು, ಈವನ್ ಇಮೇಲ್ ID ಕೂಡ ತೋರಿಸ್ಬಾರ್ದು ಅಂದರೆ ಅದ್ರ ಮೇಲೆ <clears throat> ಇಲ್ಲಿ ರಿಮೂವ್ ಆ್ಯನ್ ಅಕೌಂಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಅಕೌಂಟ್ ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡಿ ಎಸ್ ರಿಮೂವ್ ಅಂದರೆ ಆ ಅಕೌಂಟು ಅದರೊಳಗೆ ತೋರಿಸಲ್ಲ, ಡಿಲೀಟ್ ಆಗಿರಲ್ಲ, ಆ ಸಿಸ್ಟಮಲ್ಲಿ ಮಾತ್ರ ಆ ಇಮೇಲ್ ID ತೋರಿಸೋದಿಲ್ಲ ಅಷ್ಟೇ. ಓಕೆ, ಈ ರೀತಿ Gmail ಓಪನ್ ಮಾಡುವುದು ಹೇಗೆ, ಇನ್ಬಾಕ್ಸಲ್ಲಿ ಬಂದಿರುವ ಮೇಲ್ನ ಯಾವ ರೀತಿ ನೋಡಬಹುದು, ಯಾವ ರೀತಿ ನಾವು ಫಾರ್ವರ್ಡ್ ಮಾಡ್ಬೋದು, ಯಾವ ರೀತಿ ಕಂಪೋಸ್ ಮಾಡ್ಬೋದು, ಅಂದರೆ ಇನ್ನೊಬ್ಬರಿಗೆ ಮೇಲ್ ಯಾವ ರೀತಿ ಕಳಿಸಬಹುದು ಮತ್ತು ಸೈನ್ ಔಟ್ ಆಗುವುದು ಹೇಗೆ ಅನ್ನೋದನ್ನು ಹೇಳಿಕೊಟ್ಟಿದ್ದೇನೆ.